ಶೆಟ್ಟಿ ಅಂತೇಳಿ, ಸ್ಪಂದನ ಸೇವಾ ಸಂಸ್ಥೆಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ. ನಮ್ಮ ಸಂಸ್ಥೆ ಕಡೆಯಿಂದ ಇವತ್ತು ಅಕ್ಷಯ ತೃತೀಯ ಪ್ರಯುಕ್ತ ಬೀದಿ ಬದಿಯಲ್ಲಿರುವಂಥ ಒಂದಷ್ಟು ಜನಕ್ಕೆ ಊಟ ಕೊಡೋವಂಥ ಕಾರ್ಯಕ್ರಮನ ಇವತ್ತು ಆಯೋಜಿಸ್ಕೊಂಡ್ವಿ. ಆ ವಿಷಯ ಏನು ಅಂತಂದರೆ, ತುಂಬ ಜನ ಬಂದ್ಬಿಟ್ಟು ಈ ದಿನ ಅಕ್ಷಯ ತೃತೀಯ ದಿನ ಒಡವೆ ತೊಗೊಂಡ್ರೇ ವಿಶೇಷ ಅಂತ ಅಂದ್ಕೊಂಡಿದ್ದಾರೆ. ನನ್ನ ಪ್ರಕಾರ ಹಸ್ದವ್ರಿಗೆ ಊಟ ಕೊಡೋದು ಒಂದು ವಿಶೇಷನೇ, ಅದು ಪುಣ್ಯದ ಕೆಲಸ. ಅದರಿಂದ ಹೊಟ್ಟೆ ಹಸ್ದವ್ರಿಗೆ, ಅಂದರೆ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಸಾಧ್ಯವಾಗುತ್ತೆ ಅಂತಂದರೆ ಬಡವ್ರ ಬಗ್ಗರಿಗೆ ದಾನ ಮಾಡೋದು ತುಂಬ ಅಕ್ಷಯ ಆಗೋಂಥ ದಿನ ಇದು ಅಕ್ಷಯ ತೃತೀಯ. ಜೊತೆಗೇನು ಅಂತಂದರೆ, ತುಂಬ ಜನ ಸಾಲ ಮಾಡಿ ಚಿನ್ನ ತೊಗೊಂಡ್ರೆ ಮಾತ್ರನೇ ಅಕ್ಷಯ ತೃತೀಯ ಅನ್ನೋದು ಒಂದು ಅವರ ತಲೆಯಲ್ಲಿ ಬಂದು ಕುತ್ಕೊಂಡಿದೆ. ನಾನೊಂದು ಹೇಳೋದೇನಂತಂದರೆ, ಪ್ರತಿಯೊಬ್ಬರೂ ಒಂದಷ್ಟು ದಾನ ಧರ್ಮ ಮಾಡೋದು, ದೇವ್ರ ಪೂಜೆ ಮಾಡೋದು, ಆಯಿತಾ, ನಮ್ಮ ಮನೆಗೆ ಏನಾದರೂ ಬೇಕಾದಂಥ ಒಂದಷ್ಟು ರೇಷನ್ಗಳು ಆ ಥರ ತೊಗೊಳೋದ್ರಿಂದನೂ ಅಕ್ಷಯ ತೃತೀಯ ಆಗುತ್ತೆ. ದೇವರ ಪೂಜೆ ಮಾಡೋದು ಮತ್ತು ದೇವರ ಧ್ಯಾನ ಮಾಡೋದು, ಇದರಿಂದನೂ ಅಕ್ಷಯ ಆಗುತ್ತೆ. ನಾವು ಮಾಡೋಂಥ ಒಂದಷ್ಟು ಕೆಲಸಗಳಿಂದ ನಮಗೆ ಅಕ್ಷಯ ಆಗಲಿ ಅನ್ನೋದೊಂದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು ಅಂತಂದರೆ, ಈ ಥರ ಬಡವ್ರ ಬಗ್ಗರಿಗೆ ದಾನ ಧರ್ಮ ಮಾಡೋ ಅಂಥದ್ರಲ್ಲಿ ಮುಂದುವರಿಬೇಕು. ಜೊತೆಗೆ ಹಸು ಇರುತ್ತೆ ಮತ್ತು ಪ್ರಾಣಿ ಪಕ್ಷಿಗಳಿರ್ತವೆ, ಇವಕ್ಕೆಲ್ಲ ಒಂದಷ್ಟು ನೋಡ್ಕೋಬೇಕು. ಅವಕ್ಕೆ ಏನಾದರೂ ಊಟ ತಿಂಡಿ ಕೊಡೋದು ಅಂಥದನ್ನು ಮಾಡೋದು, ನೀರು ಇಂಥದನ್ನೆಲ್ಲ ಕೊಡೋದು, ಅದರಿಂದನೂ ನಮಗೆ ಅಕ್ಷಯ ಆಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಮಗೆ ಪ್ರಾಣಿ ಪಕ್ಷಿಗಳು ಹುಡ್ಕಂಗೆ ಆಗ್ಬಿಡುತ್ತೋ ಏನೋ ಗೊತ್ತಿಲ್ಲ, ಯಾಕಂದರೆ ನೀರಿನ ಅಭಾವ ಅಷ್ಟಾಗಿದೆ. ಅದರಿಂದ ಅಲ್ಲಲ್ಲಿ ಪಕ್ಷಿಗಳಿಗೆ ಒಂದಷ್ಟು ನೀರು ಇಡಿ, ಜೊತೆಗೆ ಪ್ರಾಣಿಗಳಿಗೆ ಒಂದಷ್ಟು ಊಟ ಆಹಾರ ಕೊಡೋ ಅಂಥ ಕೆಲಸಗಳನ್ನ ಮಾಡಿ, ಅದು ನಮಗೆ ಪುಣ್ಯ. ಪುಣ್ಯದ ಕೆಲಸ ಮಾಡೋದ್ರಿಂದ ನಮಗೆ ಅದು ಅಕ್ಷಯ ಆಗುತ್ತೆ. ಜೊತೆಗೆ ನಾವು ಏನು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ ಅಂತಂದರೆ, ಇಷ್ಟು ಜನಕ್ಕೆ ಬೀದಿ ಬದಿಯಲ್ಲಿರೋರಿಗೆ ಊಟ ಕೊಡೋದ್ರಿಂದ ಅವರು ತುಂಬ ಹೃದಯದಿಂದ ಹಾರೈಸ್ತಾರೆ. ನಾನು ಈ ಆರೈಕೆನ ಯಾರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮಗೋಸ್ಕರ ದೇಶ ಕಾಯ್ತಾ ಇದ್ದಾರೆ, ಯೋಧರಿಗೋಸ್ಕರ ನಾನು ಈ ಆರೈಕೆನ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಾವು ಇಷ್ಟು ನೆಮ್ಮದಿಯಾಗಿ ಜನಗಳಿಗೆ ಊಟ ಕೊಡ್ತೀವಿ ಅಂತಂದರೆ ಅವರಿಂದ, ಇಷ್ಟು ನೆಮ್ಮದಿಯಾಗಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಅವರಿಂದ. ಆ ದೇವರು ಅವರ ಆಯುಸ್ಸು ಆರೋಗ್ಯನ ಚೆನ್ನಾಗಿಟ್ಟಿರಲಿ. ಜೊತೆಯಲ್ಲಿ ಅವರು ಊಟದ ಜೊತೆಗೆ ನಾವು ಈ ಥರ ಆಹಾರ ಕೊಡೋದಕ್ಕೆ ಸಾಧ್ಯವಾಗೋದು ರೈತರಿಂದ. ಈಗ ಚೆನ್ನಾಗಿ ಮಳೆ ಬೆಳೆ ಬರೋದ್ರಿಂದ ರೈತರಿಗೆ ನಾವು ಏನದು ನಾವು ಈ ಥರ ನಾಲ್ಕು ಜನ ಕೊಡೋ ಅಂಥ ಸೌಭಾಗ್ಯ ನಮಗೆ ಸಿಗುತ್ತೆ. ಅದರಿಂದ ನಾನು ಅವ್ರ ದೇವ್ರ ಹತ್ರ ಬೇಡ್ಕೊತೀನಿ, ಅದು ಅಕ್ಷಯ ಆಗಲಿ ಅವ್ರಿಗೆ, ಆದಷ್ಟು ಚೆನ್ನಾಗಿ ಮಳೆ ಬರಲಿ, ಬೆಳೆ ಸಿಗಲಿ ಅವ್ರಿಗೆ, ಇನ್ನಷ್ಟು ಚೆನ್ನಾಗಿ ಬೆಳೆ ಬೆಳೀಲಿ, ಸರಿಯಾದ ಸಮಯದಲ್ಲಿ ಮಳೆ ಬರಲಿ, ಎಲ್ಲ ಬೆಳೆದು ನಿಂತಾಗ ಮಳೆ.